ನಮಸ್ಕಾರ ವೀಕ್ಷಕರೇ, ಸಿಎಲ್ ನೈನ್ ಕನ್ನಡ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಹುಕ್ಕೇರಿ ನಗರದ ಶ್ರೀ ಗಜಾನನ ಮಂದಿರ, ಕೆಇಬಿ ಕಾಲೋನಿ, ಹುಕ್ಕೇರಿ ಮೂವತ್ತೇಳನೇ ವರ್ಷದ ವಾರ್ಷಿಕೋತ್ಸವ ನಿಮಿತ್ತವಾಗಿ ಶ್ರೀ ಗಣಪತಿಗೆ ಮಹಾರುದ್ರಾಭಿಷೇಕ, ನಂತರ ನವಗ್ರಹ ಪೂಜೆ ಹಾಗೂ ಗಣಹೋಮ ಮತ್ತು ಗಣಪತಿಗೆ ತೊಟ್ಟಿಲ ಕಾರ್ಯಕ್ರಮ ಹಾಗೂ ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ. ತದನಂತರ ಹನ್ನೆರಡು ಗಂಟೆಗೆ ಮಹಾಮಂಗಳಾರತಿ, ಹನ್ನೆರಡು ಮೂವತ್ತಕ್ಕೆ ಮಹಾಪ್ರಸಾದ ಜರುಗುವುದು. ಈ ಸಂದರ್ಭದಲ್ಲಿ ಮಾತನಾಡಿದ ಪ್ರಧಾನ ಅರ್ಚಕರಾದ ಶ್ರೀ ಶಾಂತಯ್ಯ ಹಿರೇಮಠ ಅವರು, ಶ್ರೀ ದೇವರ ಅನುಗ್ರಹದಿಂದ ಭಕ್ತಾದಿಗಳು ಹೆಚ್ಚಿಗೆ ಆಗುತ್ತಿದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಮಹಾರುದ್ರಾಭಿಷೇಕ ಹಾಗೂ ಗಣಹೋಮ ಅತಿ ವಿಜೃಂಭಣೆಯಿಂದ ಜರುಗಿತು. ಶ್ರೀ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ. ನಿಮ್ಮೆಲ್ಲರ ಇಷ್ಟಾರ್ಥಗಳನ್ನು ಈಡೇರಿಸಲೆಂದು ದೇವರಲ್ಲಿ ಪ್ರಾರ್ಥಿಸುವೆ. ಅರ್ಚಕರಾದ ಶ್ರೀ ಶಾಂತಯ್ಯ ಹಿರೇಮಠ ಆಶೀರ್ವದಿಸಿದರು. ಈ ಕಾರ್ಯಕ್ರಮದ ಗಣ್ಯರಾದ ತಾಲೂಕಾ ದಂಡಾಧಿಕಾರಿಗಳಾದ ಶ್ರೀಮತಿ ಮಂಜುಳಾ ನಾಯಕ, ಪೊಲೀಸ್ ಇಲಾಖೆ ಸಿಪಿಐ ಮಹಾಂತೇಶ ಬಸಾಪುರೆ ಅತಿಥಿಗಳು ಸತ್ಕರಿಸಿದರು. ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಸ್ಥಾನಿಕ ಅಭಿಯಂತರರು ನೇಮಿನಾಥ್ ಕಮಲಾಪುರೆ ಹಾಗೂ ವಿನಾಯಕ ರಾಮದುರ್ಗಿ, ಉದಯ್ ಮಗದುಂ, ಬಾಳೇಶ್ ಮಗದುಂ, ದಾನಪ್ಪ ದೊಡ್ಗೌನವರ್ ಎಲ್ಲರೂ ಬಂದು ಅನ್ನಪ್ರಸಾದ ಸ್ವೀಕರಿಸಬೇಕೆಂದು ಅಧ್ಯಕ್ಷರು ಹಾಗೂ ಗಜಾನನ್ ದೇವಾಲಯ ಸಮಿತಿ, ವಿದ್ಯುತ್ ಸಂಘದ ನೌಕರರ ಕಾಲೋನಿ ಹುಕ್ಕೇರಿ, ಹುಕ್ಕೇರಿಯ ಗಣ್ಯ ವ್ಯಕ್ತಿಗಳು, ಸ್ಥಳೀಯ ಜನರು ಹಾಗೂ ಶ್ರೀ ಗಣಪತಿಯ ಭಕ್ತಾದಿಗಳು ಉಪಸ್ಥಿತರಿದ್ದರು. ವರದಿ ಸುನೀಲ್ ಲಾಳ್ಗೆ, ಸಿಎಲ್ ನೈನ್ ಕನ್ನಡ ನ್ಯೂಸ್, ಹುಕ್ಕೇರಿ. ಸತ್ಯದ ಧ್ವನಿ, ಪ್ರತಿಕ್ಷಣವೂ ನಿಮ್ಮೊಂದಿಗೆ.
ದಿವಸ ಹುಕ್ಕೇರಿ ಪಟ್ಟಣದ ಶ್ರೀ ಗಜಾನನ ದೇವಾಲಯ ವಿದ್ಯುತ್ ಸಂಘದ ನೌಕರರ ಕಾಲೋನಿ ಹುಕ್ಕೇರಿ ಈ ಒಂದು ಮೂವತ್ತೇಳನೇ ವಾರ್ಷಿಕೋತ್ಸವ ನಿಮಿತ್ತವಾಗಿ ಸರ್ವ ಜನಕ್ಕೂ ಸಹಿತ ಇವತ್ತಿನ ದಿವಸ ಪ್ರಸಾದ ವ್ಯವಸ್ಥೆ ಮಾಡಲಾಗಿದೆ. ಪ್ರಸಾದ ವ್ಯವಸ್ಥೆ ಆ, ಭಕ್ತರಿಂದ ಭಕ್ತರಿಗಾಗಿ ಭಕ್ತರಿಗೋಸ್ಕರ ಇರತಕ್ಕಂಥ ಪ್ರಸಾದ. ಎಲ್ಲ ಭಕ್ತರು ಗಣಪತಿ ಆಶೀರ್ವಾದ ಪಡೆದುಕೊಂಡು ಪ್ರಸಾದ ಮಾಡಿಕೊಂಡು ಯಶಸ್ವಿಗೊಳಿಸಿದ್ದಾರೆ.
ಎಷ್ಟನೇ ವರ್ಷದ ಗುರುಗಳು?
ಇದು ಮೂವತ್ತೇಳನೇ ವರ್ಷದ ರೀ. ಆ ಪ್ರತಿಷ್ಠಾಪನೆ ಮಾಡಿ ಸುಮಾರು ಮೂವತ್ತೇಳು ವರ್ಷ ಆಯಿತು. ಪ್ರತಿ ವರ್ಷ ಭ- ಭಕ್ತರು ಹೆಚ್ಚು ಹೆಚ್ಚು ಹಾಕೊಂತ ಬರ್ತಾರೆ, ಕಮ್ಮಿ ಏನಿಲ್ಲ. ಭಕ್ತರೆಲ್ಲ ಚಲೋ ಐತಿ.
ಇವತ್ತು ಹೋಮ ಹವನ?
ಇವತ್ತಿನ ದಿವಸ ಬೆಳಗಿನ ಜಾವ ಶ್ರೀ ಶ್ರೀದೇವರಿಗೆ ಗಣಪತಿ ಗಣಪತಿಗೆ ಮಹಾರುದ್ರಾಭಿಷೇಕ ಆಗೈತ್ರಿ. ಅದೇ ಬೆಳಗ್ಗೆ ನವಗ್ರಹ ಪೂಜೆ, ಗಣಹೋಮ, ಆನಂತರ ಗಣಪತಿನ ತೊಟ್ಟಲ ಕಾರ್ಯಕ್ರಮ ಹಾಕಿದ್ವಿ. ಆನಂತರ ಮಹಾಮಂಗಳಾರತಿ ಮಾಡಿದ್ವಿ. ಈಗ ಪ್ರಸಾದ ವಿತರಣೆ, ಇದೆಲ್ಲ ಸರದಿ ಸರದಿ ಒಟ್ಟ ಸಾಂಗವಾಗಿ ನಡ್ಕೊಂಡು ಹೊಂಟೈತಿ.
ಸಾಯಂಕಾಲ ಕಾರ್ಯಕ್ರಮ?
ಸಾಯಂಕಾಲ ಕಾರ್ಯಕ್ರಮ ಏನಿಲ್ರಿ, ಅಂದ್ರೆ ವಿಸರ್ಜನೆ ಕಾರ್ಯಕ್ರಮ ಅಷ್ಟ. ಅದು ಬೆಳಗ್ಗೆ ಇಡೋದು ಚಲೋ ಅಂತೇಳಿ ಎಲ್ಲರೂ ಪ್ರಸಾದ ಮುಟ್ತೈತಿ ಅನ್ನೋ ಉದ್ದೇಶಕ್ಕಾಗಿ ಎಲ್ಲರಿಗೂ ಮಧ್ಯಾಹ್ನ ವ್ಯವಸ್ಥೆ ಮಾಡೀವಿ. ಸಾಯಂಕಾಲ ವಿಶೇಷ ಅಂದ್ರೆ ಮಹಾ ಮಹಾಮಂಗಳಾರತಿ ವಿಸರ್ಜನೆ ಅಷ್ಟೇ. ಗಣ್ಯ ವ್ಯಕ್ತಿಗಳು ಅಂತಂದ್ರೆ ಹುಕ್ಕೇರಿಯ ಕೋರ್ಟ್ ಕೋರ್ಟ್ ವಕೀಲರು ಮತ್ತು ಅವರ ಸಿಬ್ಬಂದಿ ವರ್ಗ, ಜಡ್ಜ್ ವಕೀಲ ಸಾಹೇಬರು, ತಹಸೀಲ್ದಾರ್ ಸಾಹೇಬರು, ಆಮೇಲೆ ನಮ್ಮ ಸಿ ಪಿ ಒ ಸಾಹೇಬರು, ನಮ್ಮ ಎಮ್ ಎಲ್ ಎ ಕಮಲಾಪುರ ಸಾಹೇಬರೆಲ್ಲ ಕರೆಸಿ ಆತಿಥ್ಯವನ್ನು ಏರ್ಪಡಿಸಿದ್ರು. ಪ್ರತಿಯೊಬ್ಬರಿಗೂ ಸಹಿತ ಗಣಪತಿ ಆಶೀರ್ವಾದ
ಬಂದು ಪ್ರಸಾದ ಸ್ವೀಕಾರ ಮಾಡಿ. ನಿಮ್ಮ ಹೆಸರು?
ಶಾಂತಯ್ಯ ಹಿರೇಮಠ, ಗಣಪತಿ ದೇವಸ್ಥಾನ ಅರ್ಚಕ.